ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಯಾವಾಗಲೂ ಹಿಂದೂ ವಿರೋಧಿ ಧೋರಣೆ ಅನುಸರಿಸುತ್ತಿದೆ. ಈಗ ಮತ್ತೊಮ್ಮೆ ಸಾಬೀತು ಮಾಡಿದ್ದು, ಜಾತಿ ಜಾತಿಗಳ ನಡುವೆ ಜಗಳ ಹಚ್ಚುವ ಕಾರ್ಯವನ್ನು ಮಾಡುತ್ತಿದೆ ಎಂದು ಶಾಸಕ ಮಹೇಶ್ ಟೆಂಗಿನಕಾಯಿ ಆಕ್ರೋಶ ವ್ಯಕ್ತಪಡಿಸಿದರು.
ನೋಡಿ, ಕರ್ನಾಟಕದ ಸರ್ಕಾರ, ವಿಶೇಷವಾಗಿ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಯಾವಾಗಲೂ ಕೂಡ ಹಿಂದೂಗಳ ವಿರೋಧಿ ಧೋರಣೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಈ ರೀತಿಯಾದಂಥ ಬಿಲ್ಗಳನ್ನು ಮಂಡನೆ ಮಾಡುವ ಮುಖಾಂತರ ಮತ್ತೊಮ್ಮೆ ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿಯನ್ನು ಅನುಸರಿಸುವಂಥ ನಿಟ್ಟಿನಲ್ಲಿ ಭಾಳ ಪ್ರಾಮಾಣಿಕವಾಗಿ ಸಿದ್ದರಾಮಯ್ಯನವರು ಈ ರೀತಿಯಾದಂಥ ಮಂಡನೆಗಳನ್ನು ಮಾಡ್ತಾ ಇದ್ದಾರೆ. ವಿಧಾನಸಭೆಯಲ್ಲಿ ಅವ್ರದ್ದು ಸಂಖ್ಯೆ ಆಧಾರದ ಮೇಲೆ ಅಲ್ಲೇನೋ ಪಾಸ್ ಮಾಡ್ಕೊಂಡಿದ್ದಾರೆ. ನಾವು ಏನು ಭಾರತೀಯ ಜನತಾ ಪಾರ್ಟಿ ಒಂದು ರಚನಾತ್ಮಕ ವಿರೋಧ ಪಕ್ಷವಾಗಿ ಏನು ವಿರೋಧ ಮಾಡಬೇಕೋ ಎಲ್ಲ ವಿರೋಧ ನಡುವೆಯೂ ಕೂಡ ಸಂಖ್ಯಾಬಲದ ಮೇಲೆ ಅಲ್ಲಿ ಪಾಸ್ ಮಾಡ್ಕೊಂಡಿದ್ದಾರೆ. ಅದೇ ವಿಧಾನ ಪರಿಷತ್ನಲ್ಲಿ ಕೂಡ ಅಲ್ಲಿ ಚರ್ಚೆಯಾಗಿ ಈ ಬಿಲ್ಲನ್ನು ವಾಪಸ್ ಕಳಿಸುವಂಥದ್ದನ್ನು ಇವತ್ತು ವಿಧಾನ ಪರಿಷತ್ನಲ್ಲಿ ಮಾಡಿದ್ದಾರೆ. ಹೀಗಾಗಿ ಈ ಬಿಲ್ಲಿಗೆ ಯಾವುದೇ ಕಾರಣಕ್ಕೂ ಕೂಡ ಸ್ಯಾಂಟಿಟಿ ಅನ್ನುವಂಥದ್ದು ಇರೋಲ್ಲ. ಈ ರೀತಿ ಧರ್ಮ ಧರ್ಮಗಳಲ್ಲಿ ಮತ್ತೊಮ್ಮೆ ವಿಷಬೀಜ ಬಿತ್ತತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇವತ್ತು ಮತ್ತೊಮ್ಮೆ ಮಾಡ್ತಾ ಇದೆ. ನೀವು ಕೇವಲ ಮಂದಿರಗಳ ಮೇಲೆ ಯಾಕೆ ತೊಗೊಂಬರ್ತೀರಿ? ಹಾಗಾದ್ರೆ ಮಸ್ಜಿದ್ಗಿಲ್ವಾ, ನಿಮ್ಮ ದರ್ಗಾಗಳಿಲ್ವಾ, ಅಲ್ಲಿ ಯಾಕೆ ತರಂಗಿಲ್ಲ? ಅಲ್ಲಿ ಕೇಳಿದ್ರೆ ನಾವು ಇಲ್ಲ ದುಡ್ಡು ಕಲೆಕ್ಟ್ ಮಾಡಂಗಿಲ್ಲ ಅನ್ನುವಂಥ ಮಾತನ್ನು ಇವತ್ತು ಹೇಳ್ತಾರೆ. ಹಾಗಾದರೆ ನಮ್ಮ ಏನು ದೇವಸ್ಥಾನಗಳಲ್ಲಿ ದುಡ್ಡು ಕಲೆಕ್ಟ್ ಆಗುತ್ತೆ, ಆ ದುಡ್ಡನ್ನು ದೇವಸ್ಥಾನಕ್ಕೆ ಮಾತ್ರ ಬಳಸಬೇಕು ವಿನ ಬೇರೆ ಯಾವುದೇ ಕಾರ್ಯಕ್ಕೂ ಕೂಡ ಬಳಸಬಾರ್ದು ಅನ್ನೋಂಥ ಆಗ್ರಹವನ್ನು ನಾವು ಸ್ಪಷ್ಟವಾಗಿ ಮಾಡಿದ್ದೇವೆ. ನೋಡ್ರಿ, ಕೆಂಪಣ್ಣವರು ಹಿಂದೆ ಹೇಳದಂಥ ಸಂದರ್ಭದಲ್ಲಿ ಬಹಳಷ್ಟು ಅಲ್ಲೋಲ ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಮಾಡಿತ್ತು. ಆದರೆ ಅದೇ ಕೆಂಪಣ್ಣವರು ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಕೂಡ 40% ಕಮಿಷನ್ ಮೇಲೆ ದಂಧೆ ಮೇಲೆ ನಡೀತೈತೆ ಅನ್ನುವಂಥದ್ದನ್ನು ಹೇಳುವಂಥದ್ದನ್ನು ಅವರು ಕೂಡ ಮಾಡಿದ್ದಾರೆ. ಹೀಗಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಇವತ್ತು 40 ಅಲ್ಲ 50%ಕ್ಕಿಂತ ಹೆಚ್ಚಿನ ಕಮಿಷನ್ನ ಎಲ್ಲ ಹಂತದಲ್ಲಿ ನಡೆಯುವಂಥದ್ದು ನಾವು ಕೂಡ ನೋಡ್ತಾ ಇದ್ದೇವೆ. ಇವತ್ತು ಭ್ರಷ್ಟಾಚಾರ ಅನ್ನೋದು ಹದ್ದು ಮೀರಿ ಹೋಗ್ತಕ್ಕಂಥ ಸಂದರ್ಭ ಇವತ್ತು ನಾವು ಕರ್ನಾಟಕ ರಾಜ್ಯದಲ್ಲಿ ನೋಡ್ತಾ ಇದ್ದೇವೆ. ಒಂದು ಕಡೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಕ್ಕೆ ಹಣ ಇಲ್ಲ ಅಂತಂದರೆ ಇನ್ನೊಂದು ಚೂರಾಪುರ ಏನುಗಳನ್ನು ಹಾಕೋ ಅದರಲ್ಲಿ ಕೂಡ ಕಮಿಷನ್ ತೆಗೆದುಕೊಳ್ಳುವಂಥ ಕೆಲಸವನ್ನು ಇವತ್ತು ಇವ್ರು ಮಾಡುವಂಥದ್ದನ್ನಾಗಿದೆ. ಇವತ್ತು ಕೆಂಪಣ್ಣವರು ಏನು ಹೇಳಿದ್ದಾರೆ, ಸತ್ಯವಾಗಿರ್ತಕ್ಕಂಥ ಸಂಗತಿಯನ್ನು ಅವ್ರು ಉಲ್ಲೇಖ ಮಾಡಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಉತ್ತರವನ್ನು ಕೊಡಬೇಕನ್ನೋಂಥ ಆಗ್ರಹವನ್ನು ನಾನು ಮಾಡ್ತೇನೆ. ನೋಡಿ, ಇನ್ನೂ ಅದ್ರ ಬಗ್ಗೆ ನನಗೆ ಯಾವುದೇ ಆದಂಥ ಇನ್ಫಾರ್ಮೇಷನ್ ಇಲ್ಲ, ಬಂದಮೇಲೆ ನಾನು ನೋಡಿ ಮಾತಾಡ್ತೇನೆ. ಅಲ್ಲ ನೋಡಿ, ಈ ರೀತಿ ಅನೇಕ ಕಾಂಗ್ರೆಸ್ಸಿನ ಶಾಸಕರಾಗಲಿ ಅನೇಕಿನ ಕಾಂಗ್ರೆಸ್ ಪ್ರಮುಖರಾಗಲಿ ಕೂಡ ಭಾರತೀಯ ಜನತಾ ಪಾರ್ಟಿಯ ನಾಯಕರ ನೇತೃತ್ವದಲ್ಲಿ ಇವತ್ತು ಸಾಕಷ್ಟು ಜನ ಟಚ್ನಲ್ಲಿದ್ದಾರೆ. ಈ ಲೋಕಸಭಾ ಚುನಾವಣೆ ಸಮೀಪ ಬಂದಾಗೆ ಅದರ ಇಫೆಕ್ಟ್ ಏನು ಅನ್ನುವಂಥದ್ದು ಕೂಡ ಮುಂದಿನ ದಿನಮಾನಗಳಲ್ಲಿ ಅರ್ಥ ಆಗುತ್ತೆ. ಕಾಂಗ್ರೆಸ್ ಪಾರ್ಟಿ ಒಂದು ವಿರೋಧ ಪಕ್ಷ ಆಗಿ ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋಂಥದ್ದನ್ನು ಈ ಚುನಾವಣೆಯಲ್ಲಿ ಕೂಡ ಮತ್ತೊಮ್ಮೆ ಸಾಬೀತನ್ನು ಆಗ್ತದೆ.